ಸೂಪರ್ ಪ್ರೈಮ್ ಅಟ್ 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಇಡೀ ದಿವಸದ ಪ್ರಮುಖ ಸುದ್ದಿಗಳನ್ನು ನಿಮಗೆ ಸೂಪರ್ ಪ್ರೈಮ್ನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್ ಅನ್ನು ನೋಡೋಣ. ತುಮಕೂರಲ್ಲಿ ಹೇಮಾವತಿ ಕೆನಾಲ್ ಕಿಚ್ಚು, ರಸ್ತೆ ತಡೆ, ಪೊಲೀಸರಿಗೆ ಘೇರಾವ್, ಕಾಮಗಾರಿ ಜಾಗವು ಧ್ವಂಸ. ಬಿಜೆಪಿ ಕುಮ್ಮಕ್ಕೆಂದ ಪರಮೇಶ್ವರ್, ಡಿಕೆಶಿ ಹುನ್ನಾರ ಅಂದ್ರು ಸೋಮಣ್ಣ. ಕರ್ನಾಟಕದಲ್ಲಿ ನಾಳೆಯಿಂದ ತಗ್ಗಲಿದೆ ಮುಂಗಾರು ಮಳೆ. ಕರಾವಳಿಯಲ್ಲಿ ಸಾವಿನ ಮಳೆ ಸುರಿಸಿ ತಣ್ಣಗಾದ ವರುಣ. ಅಸ್ಸಾಂ, ಮಿಜೋರಾಂನಲ್ಲಿ ಈಗ ಜಲಪ್ರಳಯ. ಕಮಲ್ ಹಾಸನ್ ಹೇಳಿಕೆ ಸಮರ್ಥಿಸಿಕೊಳ್ಳಲ್ವಂತೆ ಶಿವರಾಜ್ ಕುಮಾರ್. ಕೊನೆಗೂ ಮೌನ ಮುರಿದ ದೊಡ್ಮನೆ ಮಗ. ಕಮಲ್ ಹಾಸನ್ ಸಿನಿಮಾಗೆ ರಾಜ್ಯದಲ್ಲಿ ನಿರ್ಬಂಧ. ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚಿದ್ರೆ ಸರ್ವನಾಶ ಶತಸಿದ್ಧ. ಮಧ್ಯಪ್ರದೇಶದಲ್ಲಿ ಮತ್ತೆ ಪ್ರಧಾನಿ ವಾರ್ನಿಂಗ್. ಆಪರೇಷನ್ ಸಿಂಧೂರ್ ಪ್ರಸ್ತಾಪಿಸಿ ವಿಪಕ್ಷಗಳ ಮೇಲೂ ಆಕ್ರೋಶ.